ಅವ್ರ ಪರವಾಗಿ ನಿಂತ್ಬಿಟ್ಟು ಅವರೆಲ್ಲ ಮಾಡಿದ ಕಾನೂನಿನ ಪ್ರಕಾರ ಇದೆ ಅಂತ ಗವರ್ನರ್ಗೆ ನಾನು ಕ್ಯಾಬಿನೆಟ್ ಡಿಸಿಷನ್.
Chikkaballapur ಜಿಲ್ಲಾ ಕೇಬಲ್ ಟಿವಿ ಆಪರೇಟರ್ ಅಸೋಸಿಯೇಷನ್ ವತಿಯಿಂದ ಕರ್ನಾಟಕ ಸರ್ಕಾರದ ಇಂಧನ ಸಚಿವರಾದ ಕೆಜೆ ಜಾರ್ಜ್ ಅವರಿಗೆ ವಿದ್ಯುತ್ ಕಂಬಗಳ ಮೇಲೆ ಅಳವಡಿಸಲಾಗಿರುವ ಒಎಫ್ಸಿ ಕೇಬಲ್ಗಳನ್ನು ತೆರವುಗೊಳಿಸದಿರುವ ಬಗ್ಗೆ ಮನವಿ ಪತ್ರವನ್ನು Chikkaballapur ಜಿಲ್ಲಾ ಪಂಚಾಯತ್ ಕಚೇರಿಯ ಕಾರ್ಯಾಲಯದಲ್ಲಿ ಸಲ್ಲಿಸಲಾಯಿತು. ಈ ವೇಳೆಯಲ್ಲಿ Chikkaballapur ಜಿಲ್ಲಾ ಕೇಬಲ್ ಆಪರೇಟರ್ಗಳ ಮುಖಂಡರಾದ ಕೈವಾರ ರಾಮಕೃಷ್ಣಪ್ಪ ಅವರು ಮಾತನಾಡಿ, ಕೇಬಲ್ ಆಪರೇಟರ್ಗಳಾದ ನಾವುಗಳು ಕಳೆದ ಮೂವತ್ತು ವರ್ಷಗಳಿಂದ ಸಾರ್ವಜನಿಕರಿಗೆ ಅತ್ಯಂತ ಕಡಿಮೆ ದರದಲ್ಲಿ ಕೇಬಲ್ ಟಿವಿ ಸರ್ವಿಸ್ ನೀಡುತ್ತಿದ್ದೇವೆ. ಕೇಬಲ್ ಟಿವಿ ಸಂಪರ್ಕಕ್ಕೆ ಬಳಸುವ ಒಎಫ್ಸಿ ಕೇಬಲ್ನಲ್ಲಿ ಯಾವುದೇ ವಿದ್ಯುತ್ ಹರಿಯುವುದಿಲ್ಲ. ಈ ಒಎಫ್ಸಿ ಕೇಬಲ್ನಲ್ಲಿ ಯಾವುದೇ ತಂತಿಗಳು ಇರುವುದಿಲ್ಲ. ಮನರಂಜನೆಯ ಮಾಧ್ಯಮ ಕೇಬಲ್ ಟಿವಿಯನ್ನ ಲಕ್ಷಾಂತರ ವಿದ್ಯಾವಂತ ನಿರುದ್ಯೋಗಿ ಯುವಕರು ಈ ವೃತ್ತಿಯನ್ನ ನಂಬಿಕೊಂಡಿದ್ದಾರೆ. ಹಲವು ಸಮಸ್ಯೆಗಳ ನಡುವೆ ಈ ವೃತ್ತಿಯನ್ನ ಬಿಡದೆ ಹಾಗೂ ಮುನ್ನಡೆಸಲಾಗಿದೆ. ಇಂದು ಕೇಬಲ್ ಆಪರೇಟರ್ಗಳು ತೊಂದರೆಯಲ್ಲಿ ಸಿಲುಕಿದ್ದಾರೆ. ಇಂದು ನಮ್ಮ ಕೇಬಲ್ ಆಪರೇಟರ್ಗಳು ಒಎಫ್ಸಿ ಕೇಬಲ್ ಮುಖಾಂತರ ಇಂಟರ್ನೆಟ್ ಮತ್ತು ಮನರಂಜನೆ ಸೇವೆಯನ್ನ ನೀಡುತ್ತಿದ್ದೇವೆ. ಆದ್ದರಿಂದ ತಾವುಗಳು ವಿದ್ಯುತ್ ಕಂಬಗಳನ್ನು ನಿಯಮಾನುಸಾರ ಸುರಕ್ಷಿತಾ ಕ್ರಮಗಳನ್ನು ಕೈಗೊಂಡು ಬಳಸಿಕೊಳ್ಳಲು ಅನುಮತಿ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಂಸಿ ಸುಧಾಕರ್, ಶಾಸಕ ಪ್ರದೀಪ್ ಈಶ್ವರ್, Kolar, Chikkaballapur, ಬೆಂಗಳೂರು ಗ್ರಾಮಾಂತರ ಹಾಗೂ ತುಮಕೂರು ಜಿಲ್ಲೆಗಳ ಸುಮಾರು ಇನ್ನೂರು ಜನಕ್ಕಿಂತ ಹೆಚ್ಚು ಆಪರೇಟರ್ಗಳು ಮತ್ತಿತರರು ಹಾಜರಿದ್ದರು.